ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕೇಸ್ನಲ್ಲಿ ಪ್ರಧಾನಿ ಸಿಎಂ ವಜಾಗೆ ಈಗ ಮಸೂದೆ ಬರ್ತಾ ಇದೆ. ಬಂಧನದ ಮೂವತ್ತು ದಿನಗಳಲ್ಲಿ ರಾಜೀನಾಮೆ ಕೊಡುವಂಥದ್ದು ಕಡ್ಡಾಯ. ಪ್ರಧಾನಿ ಹಾಗೂ ಸಿಎಂ ಇಬ್ಬರ ವಜಾಗೆ ಈಗ ಮತ್ತೊಂದು ಮಸೂದೆ ಸಿದ್ಧವಾಗ್ತಾ ಇದೆ. ವಶಕ್ಕೆ ಪಡೆದುಕೊಂಡ್ರೆ ಬಂಧನದ ಮೂವತ್ತು ದಿನಗಳಲ್ಲಿ ರಾಜೀನಾಮೆ ಕೊಡೋದು ಕಡ್ಡಾಯ. ಲೋಕಸಭೆಯಲ್ಲಿ ಮಹತ್ವದ ಮಸೂದೆ ಮಂಡನೆ ಆಗ್ತಾ ಇದೆ. ಯಾವುದೇ ಕ್ರಿಮಿನಲ್ ಕೇಸ್ಗಳಲ್ಲಿ ಪ್ರಧಾನಮಂತ್ರಿನೋ ಅಥವಾ ಕೇಂದ್ರಾಡಳಿತ ಪ್ರದೇಶಗಳ ಮುಖ್ಯಮಂತ್ರಿಗಳೋ ರಾಜ್ಯಗಳ ಸಚಿವರನ್ನ ತನಿಖಾ ಸಂಸ್ಥೆ ವಶಕ್ಕೆ ಪಡೆದಿದ್ದೇ ಆದ್ರೆ ಅಥವಾ ಬಂಧಿಸಿದ್ದೇ ಆದ್ರೆ ಅದಾದ ನಂತರ ಮೂವತ್ತು ದಿನಗಳಲ್ಲಿ ಹುದ್ದೆಯಿಂದ ವಜಾಗೊಳಿಸಲಾಗತ್ತೆ. ಹುದ್ದೆಯಿಂದ ವಜಾ ಮಾಡುವಂತಹ ಮಸೂದೆ ಮಂಡನೆಗೆ ಸರ್ಕಾರ ಸಜ್ಜಾಗ್ತಾ ಇದೆ. ನಿನ್ನೆ ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಮಸೂದೆ ಅನುಮೋದನೆಗೆ ಅವಕಾಶ ಸಿಕ್ಕಿದೆ. ಈ ಮಸೂದೆ ಅನುಮೋದನೆ ಸಿಕ್ಕಿದೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಹೀಗಾಗಿ ಇವತ್ತು ಲೋಕಸಭೆಯಲ್ಲಿ ಈ ಒಂದು ಮಸೂದೆ ಮಂಡನೆ ಆಗುವಂತಹ ಸಾಧ್ಯತೆ ಇದೆ. ಸಿಎಂಗಳಾಗಿರಬಹುದು ಅಥವಾ ಸಚಿವರುಗಳಾಗಿರಬಹುದು, ಪ್ರಧಾನಮಂತ್ರಿನೇ ಆಗಿರಬಹುದು, ಯಾವುದೇ ಒಂದು ಕ್ರಿಮಿನಲ್ ಕೇಸ್ಗಳಲ್ಲಿ ಅವರನ್ನ ವಶಕ್ಕೆ ಪಡೆದುಕೊಂಡ್ರೆ ಮೂವತ್ತು ದಿನಗಳವರೆಗೆ ಜೈಲು ವಾಸ ಅನುಭವಿಸಿದ್ದೇ ಆದರೆ ಆ ಸ್ಥಾನದಿಂದ ಅವರನ್ನ ವಜಾಗೊಳಿಸೋದಕ್ಕೆ ಈ ಒಂದು ಮಸೂದೆ ಹಕ್ಕು ಕೊಡುತ್ತೆ. ಯಾವುದೇ ಸಂದರ್ಭದಲ್ಲೂ ಕೂಡ ಅಂದ್ರೆ ಮೂವತ್ತು ದಿನಗಳವರೆಗೆ ಜೈಲು ಪಾಲಾದ್ರೆ ಅಥವಾ ಅವರನ್ನ ವಶಕ್ಕೆ ಪಡೆದುಕೊಂಡ್ರೆ ಆ ಸಂದರ್ಭದಲ್ಲಿ ರಾಜೀನಾಮೆ ಕೊಡುವಂಥದ್ದು ಕಡ್ಡಾಯ. ಕಡ್ಡಾಯವಾಗಿ ಅವರು ರಾಜೀನಾಮೆ ಕೊಡಲೇಬೇಕು. ಅದಾದ ನಂತರ ಅವರು ತನಿಖೆ ಎದುರಿಸಬೇಕಾಗತ್ತೆ. ಲೋಕಸಭೆಯಲ್ಲಿ ಮಹತ್ವದ ಮಸೂದೆ ಮಂಡನೆ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗ್ತಾ ಇದೆ. ಯಾವುದೇ ಒಂದು ಕ್ರಿಮಿನಲ್ ಕೇಸ್ಗಳಾಗಲಿ, ಆ ಕೇಸ್ಗಳಲ್ಲಿ ಪ್ರಧಾನಮಂತ್ರಿನೋ ಕೇಂದ್ರಾಡಳಿತ ಪ್ರದೇಶಗಳ ಮುಖ್ಯಮಂತ್ರಿಗಳೋ ರಾಜ್ಯಗಳ ಸಚಿವರನ್ನ ತನಿಖಾ ಸಂಸ್ಥೆಗಳು ಅಂದ್ರೆ ಯಾವುದೇ ಒಂದು ತನಿಖಾ ಸಂಸ್ಥೆ ವಶಕ್ಕೆ ಪಡೆದುಕೊಂಡ್ರೆ ಅವರನ್ನ ಅರೆಸ್ಟ್ ಮಾಡಿದ ನಂತರ ಮೂವತ್ತು ದಿನಗಳಲ್ಲಿ ಹುದ್ದೆಯಿಂದ ಅವರನ್ನ ವಜಾ ಮಾಡಲಾಗತ್ತೆ ಅಥವಾ ಅವರೇ ರಾಜೀನಾಮೆ ಕೊಟ್ಟು ತನಿಖೆಯನ್ನ ಅವರು ಎದುರಿಸಬಹುದಾಗತ್ತೆ. ಇನ್ನ ಹೇಗಿದೆ ಈ ಕಾನೂನು? ಏನೋ ಕಾನೂನೇನೋ ತರೋದಕ್ಕೆ ಕೇಂದ್ರ ಸರ್ಕಾರ ಹೋಗ್ತಾ ಇದೆ, ಮುಂದಾಗ್ತಾ ಇದೆ. ಆದ್ರೆ ಏನಿದು ಕಾನೂನು, ಏನೇನೆಲ್ಲ ಒಳಗೊಂಡಿರುತ್ತೆ ಅಂತ ನೋಡೋದಾದ್ರೆ, ಈ ಹಿಂದಿನ ಕಾನೂನಿನಲ್ಲಿ ಅಂದ್ರೆ ಹಿಂದೆ ಕೂಡ ಈ ರೀತಿ ಕಾನೂನು ಇತ್ತು. ಒಂದು ವೇಳೆ ಜನಪ್ರತಿನಿಧಿಗಳು ಏನಾದರೂ ತಪ್ಪು ಮಾಡಿದ್ದೆ ಆದ್ರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಅವಕಾಶ ಇತ್ತು. ಹಿಂದಿನ ಕಾನೂನಿನಲ್ಲಿ ಪ್ರಧಾನಿ ಕೇಂದ್ರ ಸಚಿವರನ್ನ ವಜಾ ಮಾಡೋದಕ್ಕೆ ಅವಕಾಶ ಇರಲಿಲ್ಲ. ಸಾವಿರದ ಒಂಬೈನೂರ ಅರವತ್ಮೂರರ ಕೇಂದ್ರಾಡಳಿತ ಪ್ರದೇಶಗಳ ಕಾಯ್ದೆ ಅನ್ವಯ ಅವಕಾಶ ಇರಲಿಲ್ಲ.
ಕೇಂದ್ರಾಡಳಿತ ಪ್ರದೇಶಗಳ ಸಿಎಂ ಸಚಿವರನ್ನ ವಜಾ ಮಾಡೋದಕ್ಕೆ ಅವಕಾಶ ಇರಲಿಲ್ಲ. ಇದೇ ರೀತಿ ಪ್ರಧಾನಿ ಕೇಂದ್ರ ಸಚಿವರ ವಜಾ ಮಾಡೋದಕ್ಕೂ ಕೂಡ ಅವಕಾಶ ಇರಲಿಲ್ಲ. ಹೀಗಾಗಿ ಹೊಸ ತಿದ್ದುಪಡಿ ಕಾಯ್ದೆ ಮೂಲಕ ಇದಕ್ಕೆ ಅವಕಾಶ ಕಲ್ಪಿಸಿ ಕೊಡಲಾಗ್ತಾ ಇದೆ. ಐದು ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ಶಿಕ್ಷೆಗೆ ಅವಕಾಶ ಕಲ್ಪಿಸುವಂತಹ ಒಂದು ನಿಯಮ ಕೂಡ ಇದರ ಅಡಿಯಲ್ಲಿ ತರಲಾಗ್ತಾ ಇದೆ. ಕ್ರಿಮಿನಲ್ ಅಪರಾಧಗಳು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಈ ನಿಯಮ ಅನ್ವಯ ಆಗತ್ತೆ. ಇನ್ನು ಹಾಲಿ ಇರುವಂತಹ ನಿಯಮಗಳ ಅನ್ವಯ ಎರಡು ವರ್ಷಗಳಿಗೂ ಹೆಚ್ಚು ಶಿಕ್ಷೆ ಆದ್ರೆ, ಅಂದ್ರೆ ಜನಪ್ರತಿನಿಧಿಗಳ ಕಾಯ್ದೆ ಅನುಸಾರ ಎರಡು ವರ್ಷಕ್ಕಿಂತ ಹೆಚ್ಚು ಶಿಕ್ಷೆ ಆದ್ರೆ ಆಗ ವಜಾ ಮಾಡಲಾಗ್ತಾ ಇತ್ತು. ಈಗಲೂ ಕೂಡ ವಜಾ ಇರುತ್ತೆ. ಜೊತೆಗೆ ಶಿಕ್ಷೆ ಮುಗಿದ ಬಳಿಕ ಮತ್ತೆ ಐದು ವರ್ಷಗಳವರೆಗೆ, ಅಂದ್ರೆ ಎರಡು ವರ್ಷ ಶಿಕ್ಷೆ ಆಗಿದ್ದೇ ಆದ್ರೆ ಆಗ ಐದು ವರ್ಷಗಳವರೆಗೆ ಹೆಚ್ಚುವರಿ ಚುನಾವಣೆಗೆ ಸ್ಪರ್ಧೆ ಮಾಡುವಂತಿಲ್ಲ. ಅಂದ್ರೆ ಸರಿಸುಮಾರು ಏಳು ವರ್ಷಗಳವರೆಗೆ ಎಷ್ಟು ವರ್ಷ ಶಿಕ್ಷೆ ಆಗಿರುತ್ತೆ ಪ್ಲಸ್ ಐದು ವರ್ಷಗಳವರೆಗೆ ಅವರು ಚುನಾವಣೆಗೆ ಸ್ಪರ್ಧೆ ಮಾಡುವಂತಿಲ್ಲ. ಈ ರೀತಿ ಈಗ ತಿದ್ದುಪಡಿ ತರೋದಕ್ಕೆ ಅಂತ ಕೇಂದ್ರ ಸರ್ಕಾರ ಮುಂದಾಗ್ತಾ ಇದೆ. ಇದು ಅಂದ್ರೆ ಈ ಹಿಂದೆಯೂ ಕೂಡ ಕಾನೂನಿತ್ತು, ಜನಪ್ರತಿನಿಧಿಗಳ ಕಾಯ್ದೆ ಪ್ರಕಾರವಾಗಿ ಕ್ರಮ ಕೈಗೊಳ್ಳಲಾಗ್ತಾ ಇತ್ತು. ಆದ್ರೆ ಅದರಲ್ಲಿ ಈಗ ತಿದ್ದು